ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಇತಿಹಾಸದಲ್ಲಿ ಬರುವ ರಾಜಮನೆತನಗಳಲ್ಲಿ ಒಂದಾದ ಶಾತವಾಹನರ ಬಗ್ಗೆ ತಿಳಿದುಕೊಳ್ಳೋಣ. ಶಾತವಾಹನರ ಕಾಲ ಕ್ರಿಸ್ತಪೂರ್ವ 230ರಿಂದ ಕ್ರಿಸ್ತಶಕ 220. ಇನ್ನು ರಾಜಮನೆತನವಾದ ಶಾತವಾಹನರ ಮೂಲಪುರುಷ ಶಿಮುಖ. ಈತನು ಕರ್ನಾಟಕದ ಬಳ್ಳಾರಿಗೆ ಸೇರಿದವನೆಂದು ವಿದ್ವಾಂಸರು ಅಭಿಪ್ರಾಯಪಟ್ಟಿದ್ದಾರೆ. ರಾಜಧಾನಿ ಪ್ರತಿಷ್ಠಾನ. ಇದು ಗೋದಾವರಿ ನದಿ ದಂಡೆಯ ಮೇಲಿದೆ, ಅಂದರೆ ಈಗಿನ ಮಹಾರಾಷ್ಟ್ರ. ಪ್ರಸಿದ್ಧ ಅರಸರು. ಶಾತವಾಹನರ ಪ್ರಸಿದ್ಧ ಅರಸರು ಎರಡನೇ ಶಾತಕರ್ಣಿ, ಹಾಲ ಮಹಾರಾಜ, ಗೌತಮಿಪುತ್ರ ಶಾತಕರ್ಣಿ. ಗೌತಮಿಪುತ್ರ ಶಾತಕರ್ಣಿಯ ಬಿರುದುಗಳು ತ್ರಯಸಮುದ್ರ, ತ್ವಯಪಿತವಾಹನ, ಏಕಬ್ರಾಹ್ಮಣ, ರಾಜಾಧಿರಾಜ. ಇದು ಗೌತಮಿಪುತ್ರ ಶಾತಕರ್ಣಿಯ ಬಿರುದುಗಳಾಗಿದ್ದವು. ಶಾತವಾಹನರ ಕೊನೆಯ ದೊರೆ ಯಜ್ಞಶ್ರೀ ಶಾತಕರ್ಣಿ. ಶಾತವಾಹನರ ಆಡಳಿತದಲ್ಲಿ ಹಣಕಾಸು ಅಧಿಕಾರವನ್ನು ಹಿರಣ್ಯಕ ಎಂದು ಕರೆಯುತ್ತಿದ್ದರು. ಇನ್ನು ಇವರ ವ್ಯಾಪಾರ ಸಂಬಂಧವು ಗ್ರೀಕ್ ಮತ್ತು ರೋಮನ್ ದೇಶದೊಂದಿಗೆ ವ್ಯಾಪಾರ ಸಂಬಂಧ ಹೊಂದಿದ್ದರು. ಇವರ ಆರಾಧನಾ ದೇವರು ಶಿವ ಮತ್ತು ವಿಷ್ಣು. ಇವರ ಕಾಲದ ಅಮರಾವತಿ ಸ್ತೂಪಗಳು ಪ್ರಸಿದ್ಧವಾಗಿವೆ. ಇವರ ರಾಜ್ಯ ಲಾಂಛನ ವರುಣ. ಇನ್ನು ಇವರ ಕೃತಿಗಳು ಹಾಲಗಾಥ ಸಪ್ತಸತಿ, ಗುಣಾಢ್ಯ ಬೃಹತ್ ಕಥಾ, ಸರ್ವವರ್ಮ ಕತಂತ್ರ ವ್ಯಾಕರಣ, ಕ್ಷೇಮೇಂದ್ರ ಕಥಾ ಸರಿತಸಾಗರ. ಇನ್ನು ಶಾತವಾಹನರ ಚಿತ್ರಕಲೆಗಳು ಅಜಂತ, ನಾಸಿಕ್, ಕಾರ್ಲೆ, ಮಥುರಾ ಮತ್ತು ಅಮರಾವತಿಗಳಲ್ಲಿ ಕಂಡುಬಂದಿವೆ. ಇದಿಷ್ಟು ಶಾತವಾಹನರ ಸಂಕ್ಷಿಪ್ತ ವಿವರಣೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನಷ್ಟು ವಿಡಿಯೋಸ್ ಮಾಡೋದಕ್ಕೆ ಪ್ರೋತ್ಸಾಹ ನೀಡಿ. Thank you.